ಜಾಗತಿಕ ಮಟ್ಟದಲ್ಲಿ ಬಸವಣ್ಣ ಥೇಮ್ಸ್ ನದಿಯ ದಡದಲ್ಲಿ ಹೋಗಿ ನಿಂತ್ಕೊಂಡ ಅನ್ನತಕ್ಕಂಥ ಭಾವನೆ ಇರಬೇಕು. ಈ ಸ್ಥಳದಿಂದ ಬಸವಣ್ಣನವರು ವಚನ ರಚನೆ ಮಾಡಿದ್ರು ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿ ಇರಬೇಕು. ನಾವುಗಳು ಎಲ್ಲೋ ಒಂದು ಕಡೆ ಬಸವಣ್ಣನವರನ್ನ
ಬ್ಯಾಡ್ರಿ, ಕರೆಕ್ಟ್ ಐತೆ.
ಬಸವಣ್ಣನವರನ್ನ
ಇಷ್ಟ
ಗೊತ್ತಿಲ್ಲದಂತೆ ಒಂದು ಅಭಿಮಾನಕ್ಕೆ ಎಳೆಗೊಟ್ಟು ಬಿಡ್ತೀವಿ. ಅನುಭವದ ಕಡೆಗೆ ಬನ್ನಿ. ಇಲ್ಲಿ ನಿಂತಿದ್ರಲ್ಲ, ಇನ್ನೂ ಅರ್ಧ ತಾಸು ಆದ್ರೂ ಪರವಾಗಿಲ್ಲ, ನಾವು ನಿಲ್ತೇವೆ ಅನ್ನತಕ್ಕಂಥ ಭಾವ ಇರಬೇಕು. ಸ್ವಾಮಿಗಳು ಬರಲಿಲ್ಲ, ಟೈಮ್ ಪ್ರಕಾರ ಬರಲಿಲ್ಲ, ಅದಲ್ಲ.
ಅಷ್ಟೇ ಇರಲಿ.
ನಾವು ನಿಂತಿರೋದೇ ಇಷ್ಟೊತ್ತು. ಇಲ್ಲಿ ನಿಂತ್ಲಿಕ್ಕೆ ಜಾಗ ಸಿಕ್ತಲ್ಲ ನನಗೆ, ಇಲ್ಲಿ ಕೂರ್ಲಿಕ್ಕೆ ಜಾಗ ಸಿಕ್ತಲ್ಲ, ಈ ಜಾಗದಲ್ಲಿ ಬಂದು ಹೋಗ್ಲಿಕ್ಕೆ ಜಾಗ ಸಿಕ್ತಲ್ಲ, ನಮಗೆ ಸಮಯ ಸಿಕ್ತಲ್ಲ ಅನ್ನತಕ್ಕಂತಹ ಮನೋಭಾವನೆ ಇರಬೇಕು. ಇಸ್ಲಾಂ ಧರ್ಮದಲ್ಲಿ ನೋಡ್ರಿ, ನಮಾಜ್ ಮಾಡ್ಲಿಕ್ಕೆ ಹೋಗುವಾಗ ಅವರೇ ಚಾಪೆ ತಗೊಂಡೋಗ್ಬೇಕು, ಅವರೇ ಊಟ ತಗೊಂಡೋಗ್ಬೇಕು, ಅವರೇ ಎಲ್ಲ ಖರ್ಚು ಮಾಡ್ಕೊಂಡು ಹೋಗ್ಬೇಕು. ನಾವು ಹಾಗಲ್ಲ. ಬಂದವ್ರಿಗೆ ಬಸವಣ್ಣ ಹೇಳ್ಬಿಟ್ಟಿದ್ದಾನೆ, ಏನಿ ಬಂದಿರಿ, ಹದುಳವಿದ್ದೀರಿ, ಹೇಳಿ ಕೇಳಬೇಕು, ಅವ್ರಿಗೆ ಊಟ ಮಾಡಿಸ್ಬೇಕು, ದಾಸೋಹ ಮಾಡಿಸ್ಬೇಕು, ಕೈ ಮುಗಿಬೇಕು, ಕೂರಿಸ್ಬೇಕು. ಮಾತಾಡಿಸ್ಲಿಲ್ಲ ಅಂದ್ರೆ ಸಟ್ಕೊಂಡು ಹೋಗ್ಬಿಡ್ತೀರಿ. ಮನುಷ್ಯ ಸಮಾಜದೊಳಗಡೆ ನಮಗೆಲ್ಲರಿಗೂ ಹೇಗಿರ್ಬೇಕು ಅಂತಂದ್ರೆ ಈ ನೆಲದ ಬಗ್ಗೆ ಅಭಿಮಾನ ಇರಬೇಕು. ಎಲ್ಲ ಪೂಜ್ಯರು ಬರ್ತಾರೆ, ಸಮಯ ಒಂದಿಷ್ಟು ಕಡಿಮೆ ಸ್ವಲ್ಪ ಆಗೋದು ಸಹಜ. ಅದಕ್ಕೆ ಯಾವತ್ತೂ ಸಹ ಅವರು ಕೊಟ್ಟಿರುವ ಸಮಯ ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬಸವಣ್ಣ ಕೊಟ್ಟ ಸಮಯ ಇದೆಯಲ್ಲ, ಅದು ನಮಗೇನ್ ಕೊಡಕ್ ಸಾಧ್ಯ ಇದೆ? ಮನೆ ಬಿಟ್ಟ ಸಮಯ, ತಂದೆ ತಾಯಿನ ತೊರೆದಂತ ಸಮಯ, ಕೂಡಲ ಸಂಗಮದಲ್ಲಿ ಗುರುಗಳನ್ನು ಬಿಟ್ಟು ಹೋದ ಸಮಯ, ಮಂಗಳವಾಡದಿಂದ ಕಲ್ಯಾಣಕ್ಕೆ ಬಂದ ಸಮಯ, ಕಲ್ಯಾಣದಲ್ಲಿ ಕ್ರಾಂತಿ ಆದ ನಂತರ ಅಲ್ಲಿಂದ ಬಿಟ್ಟು ಕೂಡಲ ಸಂಗಮಕ್ಕೆ ಬಂದು ತನ್ನ ಜೀವಿತಾವಧಿಯ ಕೊನೆಯಲ್ಲಿ ಲಿಂಗೈಕ್ಯರಾಗುವಂತ ತನ್ನ ತುಡಿತದ ಸಮಯ, ಕೊನೆಗೆ ಇವೆಲ್ಲವೂ ಎನ್ನ ಅಂಗದ ಮೇಲೆ ಬಂದರು ಲಿಂಗ ಬಿಡೋದಿಲ್ಲ, ಜಂಗಮರ ಆಜ್ಞೆ ಮಾಡ್ತೀನಿ ಅನ್ನತಕ್ಕಂಥ ಸಮಯ. ಸಮಯಗಳು ಬಹಳ ಒಳ್ಳೆಯ ಸಮಯಗಳು. ಈ ಸಮಯ ಇದೆಯಲ್ಲ, ಬಹಳ ಇತಿಹಾಸದ ಸಮಯ ಇದು, ಬಹಳ ಇತಿಹಾಸದ ಸಮಯ. ಈ ಸಮಯವನ್ನ ನಾವು ಸದ್ಬಳಕೆ ಮಾಡ್ಕೊಳ್ಬೇಕು. ನಮಗೆ ಸಮಯ ಇತ್ತು ಅಂದ್ರೆ ಇದರ ಜೊತೆಯಲ್ಲಿ ಪ್ರವಾಸ ಮಾಡಬೇಕು. ಎಲ್ಲಿ ಹೋಗ್ತೀರಿ ಅಲ್ಲಿ ಆಕಸ್ಮಿಕ ನಿಮ್ಮ ಹತ್ರ ದುಡ್ಡಿದ್ರೆ, ಆ ಕಾರ್ಯಕರ್ತರು ಕಡಿಮೆ ನೀರು ಕೊಟ್ಟಿದ್ರು, ನಿಮ್ಮ ಕೈಯಲ್ಲಿ ದುಡ್ಡಿದ್ರೆ ಒಂದಿಷ್ಟು ಪ್ಲಾಸ್ಟಿಕ್ ಅಲ್ಲಿ ನೀರು ತೆಗೆದು ನೀರು ಕುಡಿಸ್ಬೇಕು. ಮೆರವಣಿಗೆ ಮಾಡೋರ್ಗೆ ಒಂದಿಷ್ಟು ಚಾಕ್ಲೇಟ್ ಕೊಡಿಸ್ಬೇಕು. ಓಡಾಡೋರ್ಗೆ ಆಕಸ್ಮಿಕ ಪ್ರಸಾದ ಇದೆ ಅಂದ್ರೆ ಅಲ್ಲಿ ಸಿಗುತ್ತೆ ಅಂತ ಕರ್ಕೊಂಡೋಗಿ ಪ್ರಸಾದ ಮಾಡಿಸ್ಬೇಕು. ಅಲ್ಲೇನಾದ್ರೂ ಒಂದಿಷ್ಟು ಗಲಾಟೆ ಆಗ್ತಿದ್ರೆ ನಾನು ಎಡೆ ಮಾಡ್ತೀನಿ ಅಂತ ನಿಂತ್ಕೊಂಡು ಎಡೆ ಮಾಡಬೇಕು. ಅಲ್ಲೇನಾದ್ರು ತಟ್ಟೆ ಲೋಟಗಳು ಬಿದ್ದಿದ್ರೆ ಅದನ್ನು ತೆಗೆದು ಒಂದು ಕಡೆಗೆ ಹಾಕಿ, ಇದು ನನ್ನ ಸರ್ವಿಸು ಬಸವಣ್ಣನ ತತ್ವಕ್ಕಾಗಿ ಇವತ್ತು ನಾನು ಎಲೆ ತೆಗೆದೇ ಅನ್ನತಕ್ಕಂಥ ಮನೋಭಾವನೆ ಇರಬೇಕು. ಸಿಖ್ ಧರ್ಮದಲ್ಲಿ ತಟ್ಟೆ ತೊಳೆಯುವುದಕ್ಕೆ, ಚಪ್ಪಲಿಯನ್ನು ಜೋಡಿಸುವುದಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ ಐದೈದು ವರ್ಷ.
ಐದೈದು ವರ್ಷ. ನಾನು ರಾಜಸ್ಥಾನದಲ್ಲಿದ್ದೆ, ಪ್ರೇಮ್ ಪ್ರಕಾಶ್ ಆಶ್ರಮ ಅಂತ. ಅಲ್ಲಿ ದೊಡ್ಡ ದೊಡ್ಡ ಆಶ್ರಮದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಬಂದ ಭಕ್ತರನ್ನು ಚಪ್ಪಲಿಯನ್ನು ಬಿಟ್ಟು ಅದನ್ನು ಜೋಡಿಸಿ ಪುನಃ ವಾಪಸ್ ಕೊಡ್ಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ರು. ಸೇವೆಗ ಸೇವೆ ನಮ್ಮ ಜೀವಿತದೊಳಗಡೆ ಸೇವಾ ಮನೋಭಾವನೆ ಇರಬೇಕು. ನಮ್ಮಲ್ಲಿ ಕೊರತೆ ಆಗಿದೆ ಇವತ್ತು, ಬಹಳ ಕೊರತೆ ಆಗಿದೆ ಸೇವಾ ಮನೋಭಾವನೆಗಳು. ಸೇವೆಯ ಮನಸ್ಸುಗಳು ಹೊರಟೋಗ್ಬಿಟ್ಟಿದೆ. ನಾವು ಎಷ್ಟೇ ದೂರ ಇರಲಿ, ನಾವು ಆ ಜಾಗಕ್ಕೆ ಬಂದಿದ್ದೀವಿ ಅಂದ್ರೆ ನಾವು ಸೇವಕರಾಗಿರ್ಬೇಕೇ ಹೊರತು ನಾವಿಲ್ಲಿ ಯಾರು ಅಧಿಕಾರಿಗಳಾಗಲಿ, ವತನಿಕೆಯವರಾಗಲಿ, ಗುರುಗಳಾಗಲಿ, ಜಗದ್ಗುರುಗಳಾಗಲಿ, ನಾವು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಹೋಗಬೇಕು, ಎಂದೂ ಹೋಗಬೇಕು ನಮ್ಮಲ್ಲಿ. ಡಿ ವಿ ಜಿಯವರು S S L C fail ಆಗಿದ್ರು ಜಗತ್ತಿಗೆ ಬೆಳಕಾಗ್ತಾರೆ. ಬುದ್ಧ ಬಂಗಾರದ ಚಮಚ ಇಟ್ಕೊಂಡು ಬಂದ್ರು ಕೊನೆಗೆ ತನ್ನ ಸೇವೆ ಜಗತ್ತಿಗೆ ಇಟ್ಟು ಹೋದ ಅನ್ನತಕ್ಕಂಥ ಅರಿವು ನಮಗಿರ್ಬೇಕಾಗ್ತದೆ. ಬಿಜ್ಜಳನ ಜೊತೆಯಲ್ಲಿ ಕೆಲಸ ಮಾಡಿದ್ರು ಕೊನೆಗೆ ಬಸವಣ್ಣವರು ಹೊಲೆ ಹೊಲೆಯರ ಮನೆಗೆ ಕೈಕೂಲಿಯಾಗಿ ಆದ್ರೂ ಬದುಕುದುವೆ ಅನ್ನತಕ್ಕಂಥ ಮಾತನ್ನು ಹೇಳಿ ಹೋಗ್ತಾನೆ ಜಗತ್ತಿನಲ್ಲಿ. ನಮ್ಮಲ್ಲಿ ಸೇವೆಯ ಕೊರತೆ ಇದೆ. ಈ ಕಾರ್ಯಕ್ರಮನ ಚೆನ್ನಾಗಿ ಪ್ರಚಾರ ಮಾಡ್ರಿ. ನಿಮ್ಮ ಟಿವಿಯಲ್ಲಿ ಮಾಡ್ಕೋಬೇಡ್ರಿ ಅಂತ ಹೇಳೋದಿಲ್ಲ, ಒಳ್ಳೆ ರೀತಿಯಲ್ಲಿ ಹೇಳ್ರಿ, ಚೆನ್ನಾಗಿ ನಡೀತಿದೆ ಅಂತ ಹೇಳ್ರಿ. ದಾರಿಯಲ್ಲಿ ಹೋಗ್ತಿರುವಾಗ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ಹಣ್ಣು ಹಂಪಲುಗಳನ್ನು ಮೆರವಣಿಗೆಗಳವರೆಗೂ ಕೊಡ್ಸ್ರಿ. ಧ್ವಜಗಳು ಬಿದ್ದಿದ್ರೆ ತೆಗೆದಿಟ್ಕೊಳ್ರಿ, ಅವರಿಗೆ ಕೊಡಿ. ನಿಮ್ಮ ಕೈಯಲ್ಲಿ ಇದ್ದಷ್ಟು ಖರ್ಚು ವೆಚ್ಚಗಳನ್ನ ಮಾಡಿ. ಬಹಳ ದೊಡ್ಡ ಖರ್ಚು ವೆಚ್ಚಿನ ಕಾರ್ಯಕ್ರಮ ಇವೆಲ್ಲವೂ. ನಿಮ್ಮೆಲ್ಲರ ತನು ಮನ ಭಾವ ಸಮಯಗಳನ್ನು ಅರ್ಪಿಸ್ರಿ, ನಮ್ಮ ಬದುಕು ಚೆನ್ನಾಗಿರ್ತದೆ ಅನ್ನತಕ್ಕಂಥದ್ದು ನನ್ನ ಅರಿವಿನ ಪ್ರಜ್ಞೆ. ಯಾಕಂದ್ರೆ ನಾನು ಈ ಒಕ್ಕೂಟದ ವಕ್ತಾರನಾಗಿರುವುದರಿಂದ ನಾಲ್ಕು ಮಾತನಾಡೋದು ನನ್ನ ಕರ್ತವ್ಯ ಇರುವುದರಿಂದ, ಒಬ್ಬ ಬುದ್ಧನಿಂದ ಎರಡು ಸಾವಿರ ಜನ, ಎರಡು ಸಾವಿರ ಜನ ಆದ್ಮೇಲೆ ಬುದ್ಧ ಅಲ್ಲ. ಒಬ್ಬ ಬಸವಣ್ಣನಿಂದ ಏಳ್ನೂರ ಎಪ್ಪತ್ತು ಜನ, ಏಳ್ನೂರ ಎಪ್ಪತ್ತು ಜನ ಆದ್ಮೇಲೆ ಬಸವಣ್ಣ ಅಲ್ಲ. ಹಾಗೆ ನಾವು ಒಬ್ಬರೇ ಇರೋಣ, ನಮ್ಮ ಹಿಂದೆ ಸಾವಿರ ಜನ ಬರ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಾವು ಇಟ್ಕೊಳ್ಳೋಣ ಅನ್ನತಕ್ಕಂಥದ್ದು ಅಂತ ಹೇಳ್ತಾ, ಯಾಕಂದ್ರೆ ನಾನು ಈ ಬಾಗೇವಾಡಿ ಒಳಗಡೆ ಮೂರು ಸಲ ಪ್ರವಚನ ಮಾಡಿದ್ದೆ. ನಿಮಗೆ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಇಲ್ಲೇ ಇದ್ದಾರೆ ಡಾಕ್ಟರ್ ಗಿಕ್ಟರ್ ಎಲ್ಲರೂ ಎಲ್ಲರೂ ಇದ್ದಾರೆ ಇಲ್ಲಿ, ಸಾರ್ ಇದ್ದಾರೆ ಇಲ್ಲಿ. ಸರ, ಈ ಬಾಗೇವಾಡಿ ದೇವಸ್ಥಾನದೊಳಗಡೆ ಐದು ಸಾವಿರ ವರ್ಷದ ದೇವಸ್ಥಾನದೊಳಗಡೆ ಎಲ್ಲರೂ ಚಪ್ಪಲಿ ಹಾಕೊಂಡು ಹೊರಟೋಗ್ತಿದ್ರು. ಎಂದೂ ಆಗಿರ್ಲಿಲ್ಲ ಕೆಲಸ. ನಾನು ಒಂದೇ ಒಂದು ಪ್ರವಚನದಲ್ಲಿ ಬಸವಣ್ಣ ನಡೆದಾಡಿದ ಸ್ಥಳಕ್ಕಾದ್ರೂ ಚಪ್ಪಲಿ ಬಿಟ್ಟು ಹೋಗ್ರಪ್ಪ ಅಂದ್ರೆ ಇಡೀ ಬಾಗೇವಾಡಿಯ ಜನ ಇವತ್ತಿನವರೆಗೂ ಅದನ್ನ ಪಾಲಿಸ್ಕೊಂಡು ಬಂದ್ರು.
ಅದನ್ನ ಅಷ್ಟು ಚೆನ್ನಾಗಿ ಆಗಿದೆ. ನಾವು ಗುಡಿ ಸಂಸ್ಕೃತಿ ಅಲ್ಲದಿದ್ದರೂ ದೇವಾಲಯ ಸಂಸ್ಕೃತಿ ಇದು ಸಹ ಇತಿಹಾಸದ ಗುಡಿಗಳು ಇತಿಹಾಸವನ್ನು ಹೇಳ್ತದೆ ಅಂತ ಅರಿವಿನ ಪ್ರಜ್ಞೆಯನ್ನು ನಾವು ಇಟ್ಕೋಬೇಕಾಗ್ತದೆ. ಅದಕ್ಕಾಗಿ ಬಂದವರೆಲ್ಲರೂ ಸಹ ದೇವಸ್ಥಾನದ ಕಡೆಗೆ ಹೋಗಿ ಅದನ್ನು ನೋಡಿ, ಬಸವಣ್ಣರ ಹಿಂದಿನ ಸ್ಥಳ ಸುಂದರವಾಗಿರ್ತಕ್ಕಂಥ ಕೆರೆ ಅದು, ಅದನ್ನು ನೋಡಿ, ಇಂಗಳೇಶ್ವರ ದೇವಸ್ಥಾನ, ಇಂಗಳೇಶ್ವರದ ಹತ್ರ ಹುಟ್ಟಿದ ಸ್ಥಳಕ್ಕೆ ಹೋಗ್ರಿ. ಇದು ಹುಟ್ಟಿದ ಸ್ಥಳ, ಅವರ ತಾಯಿಯ ಜನ್ಮಸ್ಥಳಕ್ಕೆ ಹೋಗ್ರಿ. ಹಾಗೆ ಅಲ್ಲಿ ವಚನ ಮಂಟಪ ಮಾಡಿದರೆ ಅದನ್ನು ನೋಡ್ರಿ. ಇದಾದ ಮೇಲೆ ಹನ್ನೊಂದು ಗಂಟೆಗೆ ಅದೇ ಆವರಣದಲ್ಲಿ ನಮ್ಮ ಗುಡಿಯ ಹಿಂಭಾಗದಲ್ಲಿ ದೊಡ್ಡ ಪೆಂಡಾಲ್ ಹೊರಡುತ್ತದೆ, ಸುಂದರವಾಗಿರ್ತಕ್ಕಂಥ ಮಂಟಪದೊಂದಿಗೆ. ಹೆಜ್ಜೆ ಹಾಕ್ರಿ, ಹೆಜ್ಜೆ ಹಾಕ್ರಿ.